ಹೇ ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಎಲ್ಲೋಗ್ತಾ ಇದ್ದೀನಿ ನನ್ನ ಫ್ರೆಂಡ್ ಜೊತೆ ಅಂದರೆ ಮಾಲ್ ಆಫ್ ಏಷಿಯಾ. ಸೊ ನಾನು ಓರಿಯನ್ ಮಾಲ್ ತುಂಬ ಹೋಗಿದ್ದೆ. ಓರಿಯನ್ ಮಾಲ್ ತುಂಬ ಸರಿ ಹೋಗಿ ಹೋಗಿ ನನಗೆ ಓರಿಯನ್ ಮಾಲ್ ಅಂದರೆ ತುಂಬ ಇಷ್ಟ. ಸೊ ನಾನಿವತ್ತು ಮಾಲ್ ಆಫ್ ಏಷ್ಯಾ ನೋಡಿರಲಿಲ್ಲ. ಸೊ ನೋಡಬೇಕು ಅಂತ ಬಂದೆ. ಅಪ್ಪ, ಏನು ಸಖತ್ತಾಗಿದೆ! ನನಗೆ ಎಲ್ಲಿ ಯಾವುದೋ ಒಂದು ಬೇರೆ ಕಂಟ್ರಿಗೆ ಬಂದಿದ್ದೀನಿ ಅನ್ನೋ ಥರ ಫೀಲ್ ಆಯಿತು. ಅಷ್ಟೊಂದು ಸಖತ್ತಾಗಿತ್ತು ಮಾಲ್ ಆಫ್ ಏಷ್ಯಾ. ನಮ್ಮ ಬೆಂಗಳೂರಲ್ಲೇ ಎಲ್ಲ ಮಾಲ್ಗಳಿಗಿಂತ ಈ ಒಂದು ಮಾಲ್ ಸಖತ್ತಾಗಿದೆ ಅಂತ ಅನ್ನಿಸ್ತು. ನೋಡ್ಬೋದು ಇಲ್ಲಿ ಎಷ್ಟೊಂದು ಥರ ಡಿಫ್ರೆಂಟ್ ಡಿಫ್ರೆಂಟಾಗಿ ಲೈಟಿಂಗ್ಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು, ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಇಡೀ ಮಾಲ್ನ ಫುಲ್ ರೌಂಡ್ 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 ಹಾಕಿ ನೋಡೋಷ್ಟಿಗೆ ನನಗೆ ಫುಲ್ ಸುಸ್ತಾಗ್ಬಿಡ್ತು. ಆ್ಯಂಡ್ ಹಾಗೆ ನಾವು ಸ್ವಲ್ಪ ಫೋಟೋಸು, ವೀಡಿಯೋಸು ಅದೆಲ್ಲನೂ ತೊಗೊಂಡ್ವಿ. ಸೊ ಇವಳು ನನ್ನ ಬೆಸ್ಟ್ ಫ್ರೆಂಡು ಡುಮ್ಮಿ. ಆ್ಯಂಡ್ ಇಲ್ಲಿ ನಾನು ಒಂದು ಸುಮ್ಮನೆ ವಾಕೇಬಲ್ ಮಾಡಿಕೊಂಡು ಒಂದು ರೀಲ್ ಮಾಡಿದೆ. ಅದನ್ನೇ ಸ್ಲೋಮೋ ಮಾಡ್ಕೊಂಡು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಸಖತ್ತಾಗಿ ಬರುತ್ತೆ. ಆ್ಯಂಡ್ ಮಿರರ್ ಎದುರುಗಡೆ ಹುಡುಗಿರು ಹೋದರೆ ಸಾಕಪ್ಪ, ಅಲ್ಲಿಂದ ಬರೋಕ್ಕೆ ಇಷ್ಟ ಆಗಲ್ಲ. ಸೊ ನಾನಂತೂ ಮಿರರ್ ಮುಂದೆ ಒಂದು ಕಡೆ ಒಂದು ಐದಾರು ವೀಡಿಯೋಸ್ ಅಂತೂ ತೊಗೊಂಡೆ. ಅದಾದಮೇಲೆ ಸುಮ್ಮನೆ ವಾಕೇಬಲ್ ವೀಡಿಯೋ ಮಾಡಿಕೊಂಡು ಮಾಲ್ ಆಫ್ ಏಷ್ಯಾದು ಇಡೀ ರೌಂಡ್ ಒಂದು ವೀಡಿಯೋ ಮಾಡಿದೆ. ಸೊ ನೋಡಿ ಹೇಗಿದೆ ಮಾಲ್ ಆಫ್ ಏಷ್ಯಾ, ಸಖತ್ತಾಗಿದೆ ಅಲ್ವಾ? ಸೊ ನೀವು ಕೂಡ ಫ್ಯಾಮ್ಲಿ ಜೊತೆ ಎಲ್ಲ ವಿಸಿಟ್ ಮಾಡಿ, ತುಂಬಾ ಸಖತ್ತಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಫೈನಲಿ ನಮಗೆ ಹಸುವಾಗಿತ್ತು. ಸೊ ಏನಾದರೂ ತಿನ್ನೋಣ ಅಂತ ತಿನ್ಕೊಂಡ್ವಿ. ಅದಾದಮೇಲೆ ನಾನು ಬ್ಯಾಕ್ ಟು ನಮ್ಮ ಮನೆಗೆ ಬಂದೆ. ಬಾಯ್.